Hi friends, welcome to Hema Nagaraj Vlogs. ನಾನು ಹೇಮಾ. ಸ್ವಲ್ಪ ತಡ ಆಯಿತು ವೀಡಿಯೋ ಹಾಕೋಕ್ಕೆ, ಯಾಕೆ ಅಂದರೆ ಇದು ಹೆಣ್ಮಕ್ಳಿಗೆ ಸಂಬಂಧಪಟ್ಟಿರೋ ವೀಡಿಯೋ. ಸ್ವಲ್ಪ ರೆಡಿ ಆಗಬೇಕಲ್ಲ, ಅದಕ್ಕೆಲ್ಲ. ರೆಡಿ ಆಗೋದು ಅಂದರೆ ಏನು, ಮೇಕಪ್ ಹಾಕೊಳ್ಳೋದಾ? ಇಲ್ಲ ಇಲ್ಲ, ನೋ ಮೇಕಪ್, ಓನ್ಲಿ ಲಿಪ್ಸ್ಟಿಕ್ ಹಾಕ್ಕೊಂಡಿದ್ದೀನಿ, ಕಾಜಲ್ ಹಾಕ್ಕೊಂಡಿದ್ದೀನಿ. ಯಾಕೆ ಅಂತ ಹೇಳ್ತೀನಿ. ಭರ್ಜರಿ ಸೀರೆ ಉಟ್ಕೊಂಡಿದ್ದೀನಿ. ಸೊ ಇವತ್ತಿಂದ ಒಂದು ಹೊಸ ಸೆಕ್ಷನ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗಿಂದ ಜ್ಯುವೆಲ್ರಿ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಜ್ಯುವೆಲ್ರೀಸು ಒಂದು ರಾಶಿ ಕಲೆಕ್ಷನ್ಸ್ ಇದೆ. This is a promo video. ಇದು ಪ್ರೊಮೋ ವೀಡಿಯೋ, ಬಟ್ ನಾನು ಫ್ರೀ ಆಫ್ ಕಾಸ್ಟ್ ಮಾಡ್ತಾಯಿದ್ದೀನಿ. ಇವತ್ತು ನಾನು ತೊಗೊಂಡಿರೋ ಪ್ರೊಮೋ ವೀಡಿಯೋ ಒಂದು ಹುಡುಗಿದು. ನಾವು ಒಂದು ಹುಡುಗಿ ಅಂದರೆ ಅವರು ಚೇರಿಂದ ಎದ್ದೇಳೋಕ್ಕಾಗಲ್ಲ ಆ ಮಟ್ಟದಲ್ಲಿ, ಅಷ್ಟು ಮಾತ್ರ ನಾನು ಹೇಳಬಲ್ಲೆ. ಸೊ ಅವ್ರಿಗೋಸ್ಕರ ಒಂದು ಪ್ರೊಮೋ ವೀಡಿಯೋ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇದು ಏನು ನಾನು ಇವತ್ತಿಂದ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ, it's dedicated for Roopa ಅಂತಲೇ ಹೇಳ್ತೀನಿ. ರೂಪನ್ಗೋಸ್ಕರ ಇದು ಮಾಡ್ತಾಯಿದ್ದೀನಿ. ಅವ್ರು ಯೂಟ್ಯೂಬರಲ್ಲ, ಒಂದು ಪಬ್ಲಿಕ್ ಹುಡುಗಿ ಅದು. ಸೊ ಒಂದು ಏನಂತೀವಿ, ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇರೋ ಹುಡುಗಿ. ಸೊ ಆ ಹುಡುಗಿ ಮನೇಲೇ ಈ ಥರ ಕುತ್ಕೊಂಡು ಜ್ಯುವೆಲ್ರೀಸ್ ಮಾಡ್ತಾರೆ. ಆ ಹುಡುಗಿ ವೀಡಿಯೋಸ್ನ, ಅಂದರೆ ಆ ಹುಡುಗಿ ಜ್ಯುವೆಲ್ಸ್ನ ನನಗೆ ಪ್ರಮೋಟ್ ಮಾಡೋಕ್ಕೆ ಆ ಹುಡುಗಿ ನನ್ನನ್ನು ಕೇಳ್ಕೊಂಡಿತ್ತು. ಸೊ ಅದಕ್ಕೆ ನಾನು ಇವತ್ತಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ನಿಮ್ಗೆ ಯಾವ್ಯಾವ ಒಡವೆ ಇಷ್ಟ ಆಯಿತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ನಾಳೆ ಅದರದ ಫೋನ್ ಇದು ಕೊಡ್ತೀನಿ, ಆ ಫೋನ್ ನಂಬರ್, ಓಕೆನಾ? ನೀವೇ ಅವ್ರಿಗೆ ವಾಟ್ಸಪ್ ಮಾಡಬೇಕು, ಕಾಲ್ ಮಾಡೋಂಗಿಲ್ಲ. ಕಾಲ್ ಮಾಡಿದ್ರೆ she will not pick ಅಂತ ಅಂದ್ಕೊಳ್ತೀನಿ. ಅವಳು ನನಗೆ ಹೇಳಿರೋದು, ಹೇಮಕ್ಕ ಬರೀ ವಾಟ್ಸಪ್ ಮಾಡೋಕ್ಕೆ ಹೇಳಿ ಅಂತ. ಓಕೆ, ನಾಳೆಯಿಂದ ನೀವು ವಾಟ್ಸಪ್ ಮಾಡ್ಬೋದು, ನಂಬರ್ ನಾಳೆ ಕೊಡ್ತೀನಿ. ಬನ್ನಿ ಇವತ್ತು ಕಲೆಕ್ಷನ್ಸ್ಗೆ ಹೋಗ್ಬೇಡ. ಸೂಪರ್ ಸೂಪರ್. ನಿಮ್ಗೆ ಗೊತ್ತಾ, ಅದ್ರಲ್ಲಿ ನಾನೇ ಎರಡು ಪೀಸ್ ತೊಗೊಂಡಿದ್ದೀನಿ. ಯಾವ್ದು ಯಾವುದು ಅಂತ ಹೇಳ್ತೀನಿ ಬನ್ನಿ. ಸೂಪರ್ ಅಲ್ವಾ? ಟನ್ ಹೆಂಗಿದೆ? ಸೂಪರ್ ಆಗಿದೆಯಾ? ಇದು ನೆನ್ನೆ ತೋರಿಸಿದೆ ನಾನು ನಮ್ಮ ಹುಡುಗಿರಿಗೆ. ಎಲ್ಲರೂ ನನಗೆ ಬೇಕು ನನಗೆ ಬೇಕು ಅಂತಾರೆ. ಸೊ ಅದಕ್ಕೆ ಫಸ್ಟ್ ನಾನೇ ಇಟ್ಕೊಂಡ್ಬಿಡ್ತೀನಿ, ಆಮೇಲೆ ಅವ್ರಿಗೆ. ಹೆಂಗಿದೆ ಹೇಳಿ? ಸೂಪರ್. ಒಂದು ಓಕೆ ಫೈನ್. ಈಗ ಫಸ್ಟ್ ಡಾಲರ್ ನೋಡ್ಕೊಂಬಿಡೋಣ ಅಲ್ವಾ? ಆಮೇಲೆ ಹೆಂಗಿದೆ ವರ್ಕು, ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ನೋಡಿ, ಒಂದೊಂದು ಫಿನಿಶಿಂಗ್ ತುಂಬ ಚೆನ್ನಾಗಿದೆ. It's absolutely 1 gram gold, right? 1 gram gold ಹೆಂಗಿದೆ ನೋಡಿ. ಹಾಕೊಂಡು ತೋರಿಸ್ತೀನಿ ಅಲ್ವಾ? ಹಾಕೊಂಡು ತೋರಿಸಿದ್ರೆ ನಿಮಗೂ ಒಂದು ಐಡಿಯಾ ಬರುತ್ತೆ ಆ ಲುಕ್ಕಲ್ಲಿ ಅಲ್ವಾ? ಸೊ ಈ ಥರದೊಂದು ವೀಡಿಯೋ ಹಾಕಿದೆ ನಾನು, ಅದು ತುಂಬ ವೈರಲ್ ಆಗಿತ್ತು. It's a 5 gram gold, 1 gram gold ಅದೆಲ್ಲ ಹಾಕಿದೆ ನಾನು. ಆ್ಯಕ್ಚುಲಿ ಸ್ಯಾರಿಗೆ ತುಂಬ ಚೆನ್ನಾಗಿರುತ್ತೆ ನೋಡಿ ಯಾವ ರೀತಿ ಇದೆ ಅಂತ ಒಂದ್ಸಲ ಕ್ಲೋಸಪ್ ತೋರಿಸ್ಬಿಡ್ತೀನಿ. ಹೊರಗಡೆ ಮಕ್ಕಳ ಸೌಂಡ್ ಇದೆ, don't mind, sorry friends. ಮಕ್ಕಳಲ್ವ ರಜಾ ಆಟ ಆಡ್ತಿರ್ತಾರೆ, ಏನೂ ಮಾಡೋಕ್ಕಾಗಲ್ಲ. ಸೊ ಯಾವ ರೀತಿ ಇದೆ ನೋಡಿ. ಸೊ ದೂರದಿಂದ ಯಾವ ರೀತಿ ಇದೆ, ಫೈನ್ ಅಲ್ಲ, ಸೂಪರಾಗಿ ಕಾಣ್ತಿದೆ. ಮಸ್ತು ಅಂತೀರಾ, ಮಸ್ತ್ ಹೇಮ ಅಂತೀರಾ? ಎಸ್, ಅಬ್ಸಲ್ಯೂಟ್ಲಿ. ಇಷ್ಟು ಇಷ್ಟು ದಾರ ಬರುತ್ತೆ ನಿಮ್ಗೆ ಹಿಂದ್ಗಡೆ. ಫೈನ್, ಓಕೆ. ಅದು ಇಯರಿಂಗ್ಸ್ ಹೋಗ್ಬಿಡ್ತೀನಿ. ಸಿಂಪಲ್ ಎಲಿಗೆಂಟ್. ನಿಮ್ಗೆ ಯಾವ್ದು ಬೇಕೋ ಅದು ಸ್ಕ್ರೀನ್ಶಾಟ್ ತೊಗೊಳ್ಳಿ, ವಾಟ್ಸಪ್ ಮಾಡಿ. ವಾಟ್ಸಪ್ ಆದಮೇಲೆ ನಾನು ನಿಮಗೆ ಪ್ರೊಸೀಜರ್ ಹೇಳ್ತೀನಿ. ಫೈನ್. ಇದು ಒಳ್ಳೆ, ಇದಕ್ಕೆ ಬ್ಯಾಕ್ ಸೈಡ್ ಇದೆ.
ಬ್ಯಾಕ್ ಸೈಡ್. ಸೊ ಈ ಥರ ಸಾಕು, ಚೆನ್ನಾಗಿರ್ತಲ್ಲ. ಸಿಂಪಲ್ ಫಂಕ್ಷನ್ಸ್ಗೆಲ್ಲ ಹಾಕೊಂಡು ಹೋಗೋಕ್ಕೆ ಎತ್ನಿಕ್ಕಾಗಿ ಸೂಪರಾಗಿರುತ್ತೆ. ಬನ್ನಿ, ಅದು ಇನ್ನೊಂದು ಸಲ ನೋಡಿ, ಓಲೆ ನೋಡ್ಕೊಂಬಿಡಿ ಒಂದು ಸಲ ಫ್ರೆಂಡ್ಸ್, ಓಕೆನಾ? ಓಲೆ ನೋಡ್ಕೊಂಬಿಡಿ. ಇದನ್ನು ಒಂದು ಸಲ ನಾನು ಕ್ಲೋಸಪ್ ವ್ಯೂಲ್ಲಿ ಮತ್ತೆ ತೋರಿಸ್ತೀನಿ ನೋಡಿ ಯಾವ ರೀತಿ ಕಾಣ್ತಿದೆ ಅಂತ. 2-3 ಪೀಸ್ ಮಾತ್ರ ಮಾಡ್ತೀನಪ್ಪ, ಜಾಸ್ತಿ ಪೀಸಸ್ ಮಾಡಲ್ಲ. ನೆಕ್ಸ್ಟ್ ನಾಳೆ ಕಂಟಿನ್ಯೂ ಮಾಡ್ಕೊಳ್ಳೋಣ, ಓಕೆನಾ? ಇವತ್ತೇ ವೀಡಿಯೋಸ್ ಮಾಡಿಟ್ಟು ಬಿಡ್ತೀನಿ, ನಾಳೆ ಅದನ್ನು ಪೋಸ್ಟ್ ಮಾಡ್ತೀನಿ. ಫೈನ್. ನನಗೆ ಟೈಮ್ ಇರಲಿಲ್ಲ ನಿನ್ನೆನೂ ವಿಪರೀತ ಕೆಲಸ ಕಾಲೇಜಲ್ಲಿ. ಫೈನ್. ಒಂದು ಸಲ ಬ್ಯಾಕ್ ಕ್ಯಾಮ್ರಲ್ಲಿ ತೋರಿಸ್ಬಿಡ್ತೀನಿ ನಿಮಗೆ ಯಾವ ರೀತಿ ಇತ್ತು ಅಂತ ನನ್ನ ಕಮೆಂಟ್ ಸೆಕ್ಷನ್ ಹಾಕಿ ನೋಡಿ ಈ ಥರ, ಓಕೆನಾ? ನಿಮಿಷ, ಇದನ್ನು ಬ್ಯಾಕ್ ಕ್ಯಾಮ್ರಲ್ಲಿ ತೋರಿಸ್ತೀನಿ ನಿಮಗೆ, ಓಕೆನಾ? ಅಂದರೆ ಡೀಪ್ ವಿಡಿಯೋ ಮಾಡಿ ತೋರಿಸ್ತೀನಿ. Deep video means every bit full ಕ್ಲಿಯರಾಗಿ ತೋರಿಸ್ತೀನಿ ನಿಮ್ಗೆ, ಓಕೆನಾ? ಫೈನ್. ಇವಾಗ ನೆಕ್ಸ್ಟ್ ಕಲೆಕ್ಷನ್ಸ್ಗೆ ಹೋಗ್ಬಿಡೋಣ. ಅಲ್ಲಿ ಅದಕ್ಕಿಂತ ಸ್ವಲ್ಪ ರೇಟು ಕಮ್ಮಿ ಇದೆ ಇದು. ಯಾಕೆ ರೇಟ್ ಕಮ್ಮಿ ಅಂದರೆ ಇದರಲ್ಲಿ ಇಯರಿಂಗ್ಸ್ ಬರಲ್ಲ ನಮಗೆ, ಅದಕ್ಕೋಸ್ಕರ ಸ್ವಲ್ಪ ರೇಟ್ ಕಮ್ಮಿ ಇದೆ. ಇದೆಲ್ಲ ಟ್ರೆಂಡಿಂಗ್ ಈಗ ಅಲ್ವಾ? ಸೊ ಯಾವ ರೀತಿ ಇದೆ ಒಂದು ಸಲ ನೋಡ್ಕೊಂಡ್ಬಂದ್ಬಿಡಿ ನೋಡಿ. Sorry, fine, is it fine? <laughs> ನನಗೆ ನೆನ್ನೆ ನಮ್ಮ ಹುಡುಗಿರ್ಗೆ ತೋರಿಸಿದ್ರೆ ನನಗೆ ನನಗೆ ಅಂತ ಅಂತಾರೆ, ಯಪ್ಪ ನನಗೆಲ್ಲಿ ಸಿಗಲ್ಲ ಅಂತ ಭಯ ಆಗೋಯ್ತು. ಇರಿ, ಇದನ್ನು ಹಾಕ್ಕೊಂಡು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಹೇಗಿತ್ತೆ ಅಂತ ಹೇಳಿ. ಆ ವಿಡಿಯೋದು ಒಂದು ವೈರಲ್ ಆಗ್ತಿದೆಯಲ್ಲ, ಅದ್ರ ಜೊತೆ ಇದನ್ನು ನೋಡಿ <laughs> ಯಾವ್ದು ಚೆನ್ನಾಗಿದೆ. ಒಂದು ನಿಮಿಷ ರೀಪ, ನೀವೇ ಹೇಳಬೇಕು ಅದಾ ಅಥವಾ ಒಂದು ನಿಮಿಷ ಅದಾ ಇದಾ ಅಂತ ನೀವೇ ಹೇಳಬೇಕು ನನಗೆ. ಫೈನ್. ನೋಡಿ, ಇದನ್ನು ಪಕ್ಕಕ್ಕೆ ಇಡ್ತೀನಿ. ಸೊ ನಿಮಗೆ ಒಂದು ಕ್ಲಾರಿಟಿ ಬರುತ್ತೆ. ಹೆಣ್ಮಕ್ಳಿಗೆ ಈ ತಾನೇ ಅಂತಾನೆ ನಾವು ತೊಗೊಳ್ಳೋದು ಒಡವೆ ಅಂಗಡಿಲಿ, ಸುಮ್ಮನೆ ಹೋಗಿದ ತಕ್ಷಣ ಏನೋ ನೋಡಿ ತೊಗೊಂಬಿಡಲ್ಲ ಅಲ್ವಾ? ಸೊ ಎರಡೂ ಇಡ್ತೀನಿ ನೋಡಿ ಪಕ್ಕದಲ್ಲಿ. Which one you feel better ನೀವು ಅದನ್ನು ಬುಕ್ ಮಾಡ್ಕೊಳ್ಬೋದು. ನಾನು ಗ್ಯಾರಂಟಿ, Hema Nagaraj ಗ್ಯಾರಂಟಿ ನನ್ನ ಅಲ್ವಾ? ಸೊ ಬನ್ನಿ, ಯಾವ ರೀತಿ ಇದೆ ನೋಡಿ. ಎರಡು ಚೆನ್ನಾಗಿದೆ ನೋಡಿ. ಇಷ್ಟು ಹಾಕ್ಕೊಂಡ್ರೆ ಸಾಕ್ರಿ. ಒಂದು ಸಿಂಪಲ್ ಸೀರೆ, ಒಂದು ಸತ್ಯನಾರಾಯಣ ಪೂಜೆ, ಒಂದು ಗೃಹ ಪ್ರವೇಶ ಅಂದರೆ ಹಿಂದಿನ ದಿನ ಮಾಡ್ತಾರಲ್ಲ, not the ಮಾರನೇ ದಿನದಲ್ಲ, ಹಿಂದಿನ ದಿನ ಪೂಜೆ ಇರುತ್ತೆ ನೀವು ಗೃಹ ಪ್ರವೇಶಕ್ಕೆ, ಅದಕ್ಕೂ ಅಷ್ಟೇ ಸಿಂಪಲ್ಲಾಗಿದೆ. ನಾನು ಒಂದು ಸೆಟ್ ತೊಗೊಂಡಿದ್ದೀನಿ, ಅದು ರೇಟ್ ಹೇಳಲ್ಲ ಎಷ್ಟು ಅಂತ. ಒಂದು ವಿಕ್ಟೋರಿಯನ್ ಜ್ಯುವೆಲ್ರಿ ತೊಗೊಂಡಿದ್ದೀನಿ. ನಿಮಗೆಲ್ಲ ಗೊತ್ತಿದೆ ಅಲ್ವಾ, ಫೆಬ್ರವರಿಗೆ ಗೃಹ ಪ್ರವೇಶ ಇದೆ ನಂದು ಅಂತ. ಸೊ ಆವಾಗ ಜ್ಯುವೆಲ್ರಿ ತೊಗೊಂಡಿದ್ದೀನಿ. ಸೀರೆ ತೊಗೊಂಡಿಲ್ಲ ರೀ, ತೊಗೊಳ್ಬೇಕು. ಸೊ ಆವಾಗ ನಿಮ್ಮ ಜೊತೆ ಡೆಫಿನೆಟಾಗಿ ಶೇರ್ ಮಾಡ್ತೀನಿ. ಎಷ್ಟು ಜನ ನಮ್ಮ ಫ್ರೆಂಡ್ಸ್ ಎಲ್ಲ ಬರ್ತಾರೆ. ಇದು ಚೆನ್ನಾಗಿದೆ, ಇದು ಚೆನ್ನಾಗಿದೆ ಹೇಳಪ್ಪ. ದಯವಿಟ್ಟು ಯಾರು ಬ್ಯಾಡ್ ಕಮೆಂಟ್ಸ್ ಹಾಕಬೇಡಿ ದಯವಿಟ್ಟು. ಇಷ್ಟ ಇಲ್ಲ ಅಂದರೆ ವೀಡಿಯೋ ನೋಡಬೇಡಿ. ನನಗೆ ಗೊತ್ತಿದೆ ಯಾರ್ಯಾರು ವೀಡಿಯೋ ನೋಡ್ತಾರೆ ನಮ್ಮವರು ಅಂತ. ಇದು ಚೆನ್ನಾಗಿದೆ, ಇದು ಚೆನ್ನಾಗಿದೆ, ನೀವೇ ಹೇಳಬೇಕು ನನಗೆ. ಫೈನ್, ಓಕೆನಾ? ಇದನ್ನೊಂದು ಸಲ ಕ್ಲೋಸ್ ಆಫ್ you, ಇದೊಂದು ಸಲ ಕ್ಲೋಸ್ ಆಫ್ you ತೋರಿಸ್ಬಿಡ್ತೀನಿ. ಈ ಬ್ಲ್ಯಾಕಲ್ಲಿ ಇನ್ನೊಂದಿದೆ ರೀ. ಹೇಮಾ, ನಮಗೆ ಇನ್ನೂ ಸಿಂಪಲ್ ಬೇಕು, ಆಫೀಸ್ಗೆ ಹೋಗ್ತೀನಿ, ನಮ್ಮಂಗೆ ಕಾಲೇಜಲ್ಲಿ ವರ್ಕ್ ಮಾಡ್ತಿದ್ದೀವಿ ಹಾಗೆ ಹಿಂಗೆ ಅಂದರೆ ಅದಕ್ಕೆ ಇನ್ನೊಂದು ಸ್ವಲ್ಪ ಸಿಂಪಲ್ ಆಗಿರೋದು ಒಂದು ಇದು ತೊಗೊಂಡ್ಬಂದಿದ್ದೀನಿ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಓಕೆ, ನನಗೆ ಡೈಲಿ ಯೂಸ್ ಬೇಕು ಹೇಮಾ, ನನಗೆ ಇಷ್ಟೊಂದು ಅದು ಸ್ವಲ್ಪ ಗ್ರ್ಯಾಂಡ್ ಆಗಿದೆ ಅಂತ ಅಂದ್ಕೊಳ್ಳೋರಿಗೆ. ಇವಾಗ ನನಗೂ ಅಷ್ಟೇ ಡೈಲಿ ಯೂಸ್ ಬೇಕು, ಕಾಲೇಜ್ಗೆ ಈ ಥರ ಒಂದು ಸ್ಯಾರಿ, ಒಂದು ಫಂಕ್ಷನು ಅದು ಇದು ಅಂತ ಹೋಗಿರ್ತೀವಲ್ಲ, ಆ ಟೈಮಲ್ಲಿ ಇದೊಂದು ತೊಗೊಂಬಂದಿದ್ದೀನಿ. ಇದು ಒಂದು black bead. This is very simple ರೀ, ತುಂಬ ಸಿಂಪಲ್ ಆಗಿದೆ ನೋಡಿ. ಮಣಿ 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 ರಾತ್ರಿ ಹೊತ್ತು ಜುಮ್ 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 ಅಂತ ಶೈನಿಂಗ್ ಬರುತ್ತೆ. ಸೊ this is also ಎಲ್ಲ ಎಲಿಗೆಂಟ್ ಆಗಿದೆ, very decent, affordable price and ಎಲ್ಲ ಸೆಲೆಕ್ಷನ್ ಮಾಡಿ ತೊಗೊಂಬಂದಿದ್ದೀನಿ ನಾನು, ಆಯಿತಾ? ನನಗೆ ಗೊತ್ತಿದೆ ಫಾಸ್ಟ್ ಮೂವಿಂಗ್ ಯಾವುದು ಈಗ ಅಂತ, ಯಾಕಂದರೆ ನಾನು ಕೆಲವು ಜ್ಯುವೆಲ್ರೀಸ್ ಹಾಕಿದ್ದೆ, ನನಗೆ ಅದು ಯಾವ್ದ್ಯಾವ್ದು ವೈರಲ್ ಆಗುತ್ತೆ ನನಗೆ ಗೊತ್ತಾಗುತ್ತೆ. ನೋಡಿ ಇದು ಯಾವ ರೀತಿ ಬರುತ್ತೆ ಅಂತ. ವಾವ್, ಸೂಪರ್ ಅಲ್ವಾ? ಇದೊಂಥರ ಡಿಫ್ರೆಂಟ್ ಆಗಿದೆ. ಸೊ ಇದು ಮೂರು ಇಟ್ಟುಬಿಟ್ಟು ತೋರಿಸ್ತೀನಿ ನಾನು ನಿಮ್ಮ ಜೊತೆ. ಸೊ ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂತ ನನಗೆ ಹೇಳಿ. ಫೈನ್. ಮೂರು, ಒಂದು, ಫೈನ್. ಇದು ಚೆನ್ನಾಗಿದೆಯಾ? ಇದು ಚೆನ್ನಾಗಿದೆ, ಇದು ಚೆನ್ನಾಗಿದೆ. ಫೈನ್. ನೋಡಿ, ಇದು ಮೂರಲ್ಲಿ ಯಾವ್ದು ಚೆನ್ನಾಗಿದೆ ಅಂತ ನೀವು ನನಗೆ ಕಮ್ಯುನಿಟೀಲಿ ಹಾಕಿ. ಇದೋ ಅದೋ ಅದು. ಫೈನ್. ನೋಡಿ, ಇದೋ ಇದೋ ಅಥವಾ ಇದು, ಇದು ಮೂರಲ್ಲಿ ನೀವು ಸೆಲೆಕ್ಟ್ ಮಾಡಿ. ಓಕೆನಾ ಫ್ರೆಂಡ್ಸ್? ಯಾವ್ದು ನಿಮ್ಗೆ ಇಷ್ಟ ಆಯಿತು ನನಗೆ ಹೇಳಿ ಕಮೆಂಟ್ ಸೆಕ್ಷನ್. ಇನ್ನೊಂದು ಜ್ಯುವೆಲ್ರಿ ತೋರಿಸ್ತೀನಿ. ಡಿಫ್ರೆಂಟ್, ಇದರಲ್ಲೇ ಡಿಫ್ರೆಂಟ್ ಕಲರ್ಸ್ ಬರುತ್ತೆ. ನಾನು ನಿಮಗೆ ಇದು ತೋರಿಸಿದ್ನಲ್ಲ ಬ್ಲ್ಯಾಕು, ಅದರಲ್ಲೇ ನಿಮಗೆ ಬ್ರೌನ್ ಬರುತ್ತೆ. ಬ್ರೌನ್ ಒಂದು ತೋರಿಸ್ಬಿಡ್ತೀನಿ. ಬ್ರೌನು, ಗ್ರೀನು ಎಲ್ಲ ಇದೆ. ನಿಮ್ಗೆ ಯಾವ ಕಲರ್ ಬೇಕೋ ನಿಮ್ಗೆ ಚೂಸ್. ಇದಕ್ಕೆಲ್ಲ ಇಯರಿಂಗ್ಸ್ ಇಲ್ಲ, ನಾನು ಹಾಕ್ಕೊಂಡಿದ್ದೀನಿ ಈ ಸೆಟ್ಟೆಲ್ಲ. ನಾನು ಹೇಳಿದ್ನಲ್ಲ ಕಮ್ಮಿ ಬೆಲೆ ಅಂತ, ಇದಕ್ಕೆ ಇಯರಿಂಗ್ಸ್ ಇಲ್ಲ. ಫಸ್ಟ್ ಒಂದು ತೋರಿಸಿದೆ ಮಾತ್ರ, ಅದಕ್ಕೆ ಮಾತ್ರ ಇಯರಿಂಗ್ಸ್ ಇದೆ. ನೋಡಿ, ಇದು ಗ್ರೀನು. ಈ ಸೀರೆಗಂತೂ ಸೂಪರಾಗಿದೆ. ಇದ್ರ ಮೇಲೆ ಹಾಕೊಂಡು ಇಲ್ಲ, ಇದ್ರ ಮೇಲೆ ಬೇಡ, ಹಾಗೆ ಬಿಚ್ಬಿಟ್ಟು ತೋರಿಸ್ತೀನಿ ತಡಿ ಈ ಚೈನ್ನ. ಸೊ ಇನ್ನೊಂದು ಬ್ರೌನ್ ಇದೆ. ಇದೊಂದು ಸೆಕ್ಷನ್ ಮುಗಿಸ್ಕೊಳ್ತೀನಿ. ನಾಳೆ ಬೇರೆ ಸೆಕ್ಷನ್ಗೆ ಹೋಗೋಣ, ಓಕೆನಾ? ಒಂದೇ ದಿನ ಎಲ್ಲ ಕವರ್ ಮಾಡೋಕ್ಕಾಗಲ್ಲ. ಸೊ ಈ ಸ್ಯಾರಿಗೆ ಇದು ಸೂಪರಾಗಿದೆ ನೋಡಿ. Wow, super. <laughs> ಇದರಲ್ಲಿ ಇನ್ನೊಂದು ಕಲೆಕ್ಷನ್ ಇದೆ, ಇಲ್ಲಿ ತೋರಿಸ್ತೀನಿ. This is the one, super ಆಗಿದೆ. ನಾನು ಗ್ಯಾರಂಟಿ ಸೆಟ್ಗೆ, ಓಕೆನಾ? ಬಟ್ ನಾನೇನು ಗೊತ್ತಾ ಹೇಳ್ತೀನಿ, ಪರ್ಫ್ಯೂಮು, ಡಿಯೋಡ್ರೆಂಟು ಎಲ್ಲ ಹಾಕೊಂಡು ಇಂಥ ಜ್ಯುವೆಲ್ರಿ ಹಾಕ್ಕೊಂಬೇಡಿ, ಓಕೆನಾ? ಅವೆಲ್ಲ ಕೆಮಿಕಲ್ಸ್ ಇರ್ತವೆ. ಸೊ 1 ಗ್ರಾಮ್ ಗೋಲ್ಡ್ನ ಯಾವ ರೀತಿ ಸೇಫ್ ಗಾರ್ಡ್ ಮಾಡೋದು ಇಂಪಾರ್ಟೆಂಟ್. ತೊಗೊಳೋದು ಎಷ್ಟು ದುಡ್ಡು ಕೊಟ್ಟು ತೊಗೊಂಡಿರ್ತೀವಲ್ವ, ಅಷ್ಟೇ ಚೆನ್ನಾಗಿ ನೋಡ್ಕೊಳ್ಬೇಕಲ್ಲ. ನೋಡಿ ಇದು ಹೆಂಗಿದೆ, ಇದು ಹಾಕೊಂಡು ನೋಡೋಣ ಅಲ್ವಾ? ಸೀರೆಗೆ ಸೂಪರಾಗಿದೆ ನೋಡಿ, ಹೆಂಗೆ ಕಾಣುತ್ತೆ. Wow, just amazing, just amazing. ಒಂದು ನಿಮಿಷ, ಇದನ್ನೊಂದು ಸ್ವಲ್ಪ ಲೂಸ್ ಮಾಡ್ಕೊಳ್ತೀನಿ. ನೋಡಿ, ಒಂಚೂರು ಇದು ಕೆಳಗೆ ಒಂಚೂರು ಹಿಂಗೆ ಹಾಕ್ಕೊಂಡ್ರೆ ಹೆಂಗಿರುತ್ತೆ <laughs> ಸೂಪರಾಗಿದೆ ಅಲ್ವಾ? ಸೊ ಇದೆಲ್ಲ ಒಂದ್ಸಲ ಕ್ಲೋಸಪ್ ತೋರಿಸ್ಕೊಡ್ತೀನಿ ನಿಮಗೆ. ಬನ್ನಿ, ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ಗೆ ಆಲ್ ಅಂತ ಕೊಡಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ಈ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನು ಹೆಚ್ಚು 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 ವೀಡಿಯೋಸ್ ಬರುತ್ತೆ. ಸೊ ಇನ್ನು ಯಾವ್ಯಾವ ಕಲೆಕ್ಷನ್ಸ್ ಬೇಕು ಅಂತ ನಿಮ್ಗೆ ಕ್ಯೂರಿಯಾಸಿಟಿ ಇದೆಯಲ್ಲ, yes done friends, lot of collections ಇಲ್ಲಿದೆ. ಸೊ ಎಲ್ಲ ತೋರಿಸ್ಬೇಕು ಎಲ್ಲ ತೋರಿಸ್ಬೇಕು ಅಂದರೆ it takes lot of time. So ಒಂದು ಸ್ಯಾಂಪಲ್ ತೋರಿಸೋದಾದ್ರೆ the Victorian jewellery ಈಗ ಟ್ರೆಂಡಿಂಗಲ್ಲಿ ನಡೀತಾ ಇರೋದು. ಸೊ ಅದು ವಿಕ್ಟೋರಿಯನ್ ಜ್ಯುವೆಲ್ರಿ ಎಲ್ಲ ರೀತಿಯಲ್ಲೂ ತೊಗೊಂಡು ಬರ್ತೀನಿ ನಾನು. ಅದನ್ನು ನಾವು ನೋಡೋಣ, ಓಕೆನಾ, ನೆಕ್ಸ್ಟ್ ನೆಕ್ಸ್ಟ್ ವೀಡಿಯೋಲಿ. ಸೊ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಭಾವಿಸ್ತೀನಿ. ಹೋಗ್ಬಲ್ಲಿ, ನಮಸ್ತೆ. ಈ ಥರ ಬರುತ್ತೆ ಕ್ಲೋಸ್ ಆಫ್ ವ್ಯೂ, ಒಂದ್ಸಲ ನೋಡ್ಕೊಂಬಿಡಿ. ನೋ ಡ್ಯಾಮೇಜ್, ಈ ಪೀಸಲ್ಲಿ ಯಾವುದೇ ರೀತಿಯಾದ ಡ್ಯಾಮೇಜ್ ಇಲ್ಲ. ಎಲ್ಲ ಡೀಟೇಲ್ಡಾಗಿ ನಿಮಗೆ ವೀಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಮುತ್ತು ಕೊಟ್ಟಿದ್ದಾರೆ, ಒಂದು ಎಮರಾಲ್ಡ್ ಆ್ಯಂಡ್ ರೂಬಿ ಕೊಟ್ಟಿದ್ದಾರೆ. ಆ್ಯಸ್ ಯೂಶುವಲ್ ಎಮರಾಲ್ಡ್ ರೂಬಿ ಕೊಡೋದ್ರಿಂದ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಬ್ಲ್ಯಾಕ್ ಥ್ರೆಡ್ಡಲ್ಲಿ ತುಂಬ ಚೆನ್ನಾಗಿರುತ್ತೆ. ಇದು ನೋಡಿ ಗುಂಡುಗಳು ಹೆಂಗಿದೆ ಅಂತ ಎಷ್ಟು ಚೆನ್ನಾಗಿ ಪೋಣಿಸಿದ್ದಾರೆ ಅಂದರೆ ನೋಡಿ, ನಿಮಗೆ ತೋರಿಸ್ತಾ ಹೋಗ್ತೀನಿ ಈ ಥರ ನೋಡಿ. ವಾವ್, ತುಂಬ ಚೆನ್ನಾಗಿದೆ ನೋಡಿ, ವರ್ಕ್ಮ್ಯಾನ್ಶಿಪ್ ಥರ ಬರುತ್ತೆ. ಓಕೆನಾ ಫ್ರೆಂಡ್ಸ್, ಇದಕ್ಕೆ ಇಯರಿಂಗ್ ಇದೆ, ನಾನು ತೋರಿಸ್ತೀನಿ. ನೆಕ್ಸ್ಟ್ ಜ್ಯುವೆಲ್ರಿ ಬಂದ್ಬಿಟ್ಟು ಇದನ್ನು ಪಕ್ಕಕ್ಕೆ ಇಟ್ಬಿಡ್ತೀನಿ. ನೆಕ್ಸ್ಟು ನಾನು ನಿಮಗೆ ಗ್ರೀನ್ ತೋರಿಸಿದ್ದಲ್ಲ ನೋಡಿ, ಸೇಮ್ ಗ್ರೀನ್ ಫೈನ್. ಇದಕ್ಕೂ ಅಷ್ಟೇ ಅದೇ ರೀತಿಯಾದ ಇದು ವರ್ಕ್ ಕೊಟ್ಟಿದ್ದಾರೆ ನೋಡಿ. ನೋಡಿ ಇದು ಯಾವ ರೀತಿ ಇದೆ ಅಂತ. ನೆಕ್ಸ್ಟು ಕಮ್ಸ್ the red. ಗ್ರೀನ್ಗಿನ same beads selection same ಇದೆ, ಹೈಟು ಅದರದ್ದು ರೌಂಡ್ನೆಸ್ಸು ಎಲ್ಲ ಸೇಮ್ ಇದೆ. ಪರ್ಟಿಕ್ಯುಲರಾಗಿ ಯಾವುದಕ್ಕೆ ದೊಡ್ಡದು ಚಿಕ್ಕದು ಅಂತ ನಾನು ಹೇಳಲ್ಲ. ಇದು ಬಂದಿದೆ, ಇದಕ್ಕೊಂದು ಬಂದಿದೆ, ಇದಕ್ಕೆ ಅವಳ ಬಂದಿದೆಯಲ್ಲ ಫ್ರೆಂಡ್ಸ್, ಆ ಥರ ಕೊಟ್ಟಿದೆ. ಎರಡು ಕಡೆ ಅವಳ, ಈ ಕಡೆ ಗುಂಡು. ಫೈನ್. ನೆಕ್ಸ್ಟು ಇನ್ನೊಂದು ಕಲೆಕ್ಷನ್ಸ್ ನೋಡೋದಾದರೆ, ಒಂದು ನಿಮಿಷ, ಒಂದು ಕೈಲಿ ಕ್ಯಾಮ್ರಾ ಇಟ್ಕೊಂಡಿದ್ದೀನಲ್ಲ, ಸೊ ಓಕೆ ನೋಡಿ, ಇದು ಇನ್ನೊಂದು ಥರ ಬರುತ್ತೆ ನೋಡಿ, ಶೈನಿಂಗ್ ಯಾವ ರೀತಿ ಇದೆ ಅಂತ. ಇದೊಂದು ಮತ್ತು ಇದೊಂದು, ಮೂರು ತೋರಿಸಿದ್ದೆ ಅಲ್ವಾ ನಿಮಗೆ. ಫೈನ್. ಇವತ್ತಿನ ವಿಡಿಯೋ ಇಲ್ಲೇ ಮುಗಿಸ್ತಾ ಇದ್ದೀನಿ, ಹೋಗಿ ಬರಲಾ? Thank you.